Charvaka ರ ಗುರಿ ಈ ಜನ್ಮ. ಹೀಗಾಗಿ ಅವರ ಪ್ರಕಾರ pleasure is the ultimate goal of life, ಅಂದರೆ ಸುಖವೇ ಜೀವನದ ಪರಮ ಗುರಿ. ಆದರೆ ನೀವು ನಿಮ್ಮ ಸುತ್ತಮುತ್ತ ಜೀವನ ನೋಡಿ ಪುಣ್ಯ ಮಾಡಿದವ್ರಿಗಿಂತ ಪಾಪಿಗಳೇ ಖುಷಿಯಾಗಿರೋದು ಕಾಣುತ್ತೆ, ಐಷಾರಾಮಿ ಬದುಕನ್ನು ಬದುಕುವುದು ಕಾಣುತ್ತೆ. ಇದಕ್ಕೇನು ಕಾರಣ ಅಂತ ಕೇಳಿದರೆ ನಮ್ಮಲ್ಲಿ ಬರುವ ಉತ್ತರ ಏನಂದ್ರೆ ಕರ್ಮ ಅಂತ. ಆದರೆ ಯಾರು ನೋಡಿದ್ದು? Perception is the only valid source of knowledge. ಸೀದಾ ಅರ್ಥ ಏನು ಅಂದರೆ ಪ್ರತ್ಯಕ್ಷವಾಗಿ ನೋಡುವುದು ಒಂದೇ ಜ್ಞಾನ ಅಂತ. ವೇದಗಳ ಬಗ್ಗೆ ಇವ್ರು ಏನು ಹೇಳ್ತಾರೆ ಅಂದ್ರೆ, ವೇದಗಳು ಬ್ರಾಹ್ಮಣರ ಹೊಟ್ಟೆ ತುಂಬಿಸೋಕಿರೋದು ಅಂತ ಹೇಳ್ತಾರೆ. ಶ್ರಾದ್ದದಲ್ಲಿ ಮಾಡಿದ ಆಹಾರ ಮೃತರನ್ನು, ಮೃತಪಟ್ಟವರನ್ನು ತಲುಪುತ್ತೆ ಅನ್ನೋದಾದ್ರೆ ದೂರದ ಊರಿಗೆ ಹೋದವ್ರಿಗೂ ಇಲ್ಲೇ ಊಟ ಬಡಿಸಿದ್ರೆ ಆಗುತ್ತಾ? ತಲುಪಬೇಕಲ್ವಾ ಅನ್ನೋದು ಇವ್ರ ಪ್ರಶ್ನೆ. ಸ್ವರ್ಗ ನರಕಗಳ ಪರಿಕಲ್ಪನೆಯನ್ನ ತಂದಿರಬಹುದು. ಯಾಕೆಂದ್ರೆ ಮನುಷ್ಯ ಕೆಟ್ಟದ್ ಮಾಡಬಾರ್ದು, ಒಳ್ಳೇದ್ ಮಾಡಬೇಕು ಅನ್ನೋದಕ್ಕೆ ಒಂದು ಭಯ ಬೇಕು, ಒಂದು ಭಕ್ತಿ ಬೇಕು. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಪ್ರಾಯಶಃ ನೀವು ದುನಿಯಾ ಸಿನಿಮಾನ ನೋಡಿರಬಹುದು, ನೋಡಿಲ್ಲ ಅಂದ್ರೂ ಕೂಡ ಈ ಹಾಡನ್ನು ನೀವು ಕೇಳಿರಬಹುದು. ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನುವಂಥ ಹಾಡು. ಸೊ ಈ ಹಾಡಲ್ಲಿ ರಂಗಾಯಣ ರಘು, ದುನಿಯಾ ವಿಜಯ್ ಅವರ ಅದ್ಭುತ ನಟನೆಯನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಆದರೆ ಇವತ್ತು ನಾವು ಈ ಸಿನಿಮಾದ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಈ ಹಾಡಿನ ಈ ಸಾಲಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಲ್ಲ, ಯಾರಾದರೂ ಈ ಥರ ಇರಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ನಿಮ್ಮ ತಲೆಗೆ ಬಂದಿದೆಯಾ? ಅಂದರೆ ಸಾಲ ಮಾಡಿ ತುಪ್ಪ ತಿನ್ನು ಅಂತ ಅಂದರೆ ಇದ್ರ ಹಿಂದೆ ಏನು ಅರ್ಥ ಇದೆ ಅಂತ. ಹೀಗೆ ಯಾರಾದರೂ ಬದುಕಕ್ಕೆ ಸಾಧ್ಯನಾ? ನಿಮಗೆ ಕೆಲವರಿಗೆ ಅನ್ಸ್ಬೋದು, ಹೇಗೆ ಸರ್ ಇದು ಸಾಧ್ಯ, ಈ ಥರ ಯಾರಿಗಾದ್ರೂ ಬದುಕಕ್ಕಾಗತ್ತಾ ಅಂತ ಕೆಲವರಿಗೆ ಅನ್ಸ್ಬೋದು. ಇನ್ನು ಕೆಲವ್ರಿಗೆ ಅನ್ಸೋದು, ಇಲ್ಲಿಲ್ಲ, ನಮ್ಮನೇಲಿ ಒಬ್ಬ ಉಂಡಾಡಿ ಗುಂಡ ಇದ್ದ, ನಮ್ಮೂರಲ್ಲಿ ಆ ಥರ ಇದ್ದ, ನಮ್ಮ ಮಾಮ ಈ ಥರ ಇದ್ದ, ನಮ್ಮ ಚಿಕ್ಕಪ್ಪ ಈ ಥರ ಇದ್ದ, ಯಾರೋ ನಿಮ್ಮ ತಲೆಗೆ ಯಾರೋ ಒಬ್ಬರು ವ್ಯಕ್ತಿ ಬರ್ಬೋದು. ಹೇಗಿದ್ದ ಅಂದ್ರೆ ತಿನ್ಕೊಂಡು ಉಣ್ಕೊಂಡು ಸಾಲ ಮಾಡಿ ಸತ್ತ, ಅಂದ್ರೆ ಯಾವುದೇ ರೆಸ್ಪಾನ್ಸಿಬಿಲಿಟಿ ತಗೊಂಡಿರ್ಲಿಲ್ಲ ಅಂತ. ಸೊ ಆದ್ರೆ ಈ ಒಂದು ಮನಸ್ಥಿತಿ ಇದೆಯಲ್ಲ, ಅಂದ್ರೆ ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನುವಂಥ ಮನಸ್ಥಿತಿ ಇರುವಂಥ ಜನ ನಮ್ಮ ಮಧ್ಯೆ ನಮ್ಮ ಭಾರತ ದೇಶದಲ್ಲಿದ್ದರು. ಅವ್ರ ಜೀವನದ ಉದ್ದೇಶನೇ ಇದಾಗಿತ್ತು, ಏನು? ತಿನ್ನೋದು, ಕುಡಿಯೋದು, ಮಜಾ ಮಾಡಿ ಸಾಯೋದು. ಅವ್ರನ್ನ ಏನಂತ ಕರಿತಿದ್ರು ಅಂದ್ರೆ Charvaka ರು ಅಂತ ಕರಿತಾ ಇದ್ರು. ಯಾರು ಈ Charvaka ರು ಅಂದ್ರೆ? ಅವರು ನಮ್ಮ ಹಾಗೆ ಮನುಷ್ಯರೇ. ಆದ್ರೆ ಇವ್ರು ಹೇಳುವಂತ ವಿಚಾರನ ಕೇಳಿದ್ರೆ ಇವರು ಸುಳ್ಳು ಹೇಳ್ತಾ ಇದಾರೆ ಅಂತ ಖಂಡಿತ ಅನ್ಸಲ್ಲ, ಇವ್ರು ತಪ್ಪೇ ಹೇಳ್ತಾ ಇದಾರೆ ಅಂತ ಕೂಡ ಖಂಡಿತ ಅನ್ಸಲ್ಲ. ಯಾಕೆಂದ್ರೆ ಅವ್ರ ವಿಷಯದಲ್ಲಿ, ಅವ್ರು ಹೇಳುವಂತ ವಿಚಾರದಲ್ಲಿ ಕೂಡ ಸತ್ವ ಇದೆ. ಆ ಸತ್ವ ಇರುವಂತ ವಿಚಾರ ಏನು ಅನ್ನೋದನ್ನ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಪ್ರಶ್ನೆ ನಿಮಗೆ. ಈಗ ನೋಡಿ, ನಾವು ಸುಮಾರು ವಿಡಿಯೋಗಳಲ್ಲಿ ಮತ್ತು ನಾವು ನಮ್ಮ ಡೇ ಟು ಡೇ ಲೈಫಲ್ಲೂ ಕೂಡ ನಾವು ಮಾತಾಡ್ತಾ ಇರ್ತೀವಿ. ಮುಂದಿನ ಜನ್ಮ, ಹಿಂದಿನ ಜನ್ಮ, ಸ್ವರ್ಗ, ನರಕ ಇದೆಲ್ಲವನ್ನು ಕೂಡ ಮಾತಾಡ್ತೀವಿ. ಆದ್ರೆ ಒಂದು ಸಿಂಪಲ್ ಪ್ರಶ್ನೆಗೆ ಯಾರಾದರೂ ಉತ್ತರ ಕೊಡೋಕೆ ಸಾಧ್ಯನಾ?
ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾವ ಪ್ರಶ್ನೆ ಅಂದರೆ, ಸ್ವರ್ಗ ನೋಡಿದ್ದೀರಾ? ಗೊತ್ತಿಲ್ಲ. ನರಕ ನೋಡಿದಿರಾ? ಗೊತ್ತಿಲ್ಲ. ಹಳೆ ಜನ್ಮ ನೋಡಿದಿರಾ? ಗೊತ್ತಿಲ್ಲ. ಮುಂದಿನ ಜನ್ಮ ನೋಡಿದಿರಾ ಅಂದರೆ ಗೊತ್ತಿಲ್ಲ. ಒಂದಷ್ಟು ವ್ಯಕ್ತಿಗಳು ಈ ಬೇರೆ ಬೇರೆ ಪ್ರಯೋಗಗಳ ಮೂಲಕ ಜನ್ಮವನ್ನು ತೋರಿಸ್ತೀನಿ ಅಂತ ಅನ್ಬೋದು, ಬಟ್ ನಂಬೋದು ಹೇಗೆ ಅಲ್ವಾ? ಸ್ವರ್ಗ ಹೀಗಿತ್ತು ಹಾಗಿತ್ತು ಅಂತ ಕೆಲವರು ಹೇಳ್ಬಹುದು, ಓದಿದ್ದನ್ನ ಕೇಳಿದ್ದನ್ನ ಮಾತಾಡ್ಬೋದು, ಆದ್ರೆ ನೋಡಿದ್ಯಾರು? ಸೊ ಈ ಪ್ರಶ್ನೆ ನಿಮ್ಮ ತಲೆಗೆ ಬಂದಿರುತ್ತೆ ಖಂಡಿತ. ಯಾಕೆ ಈ ಪ್ರಶ್ನೆ ನಾನು ಈಗ ಕೇಳ್ತಾ ಇದ್ದೀನಿ ಅಂದ್ರೆ, ಈ Charvaka ರ ಪ್ರಕಾರ ಈ ಥರದ್ದೇನೂ ಇಲ್ಲ. ಈಗ ಉದಾಹರಣೆಗೆ ನೋಡಿ, ಪುಣ್ಯ ಮಾಡಿದವರು ಪುಣ್ಯವಂತರು ಚೆನ್ನಾಗಿರ್ತಾರೆ ಅನ್ನೋದೊಂದು ನಂಬಿಕೆ. ಆದರೆ ನೀವು ನಿಮ್ಮ ಸುತ್ತಮುತ್ತ ಜೀವನ ನೋಡಿ, ಪುಣ್ಯ ಮಾಡಿದವ್ರಿಗಿಂತ ಪಾಪಿಗಳೇ ಖುಷಿಯಾಗಿರೋದು ಕಾಣುತ್ತೆ, ಐಷಾರಾಮಿ ಬದುಕನ್ನ ಬದುಕುವುದು ಕಾಣುತ್ತೆ. ಇದಕ್ಕೇನು ಕಾರಣ ಅಂತ ಕೇಳಿದ್ರೆ ನಮ್ಮಲ್ಲಿ ಬರುವ ಉತ್ತರ ಏನಂದ್ರೆ ಕರ್ಮ ಅಂತ. ಪೂರ್ವಜನ್ಮದ ಕರ್ಮಗಳ ಫಲ ಅಂತಾರೆ. ಆದ್ರೆ ಯಾರು ನೋಡಿದ್ದು? ಯಾರು ನೋಡಿಲ್ಲ ಅಂದಮೇಲೆ ಹೇಗೆ ಈ ಕರ್ಮ ಫಲವನ್ನು ನಂಬೋದು? ಸೊ ಇದೆಲ್ಲ ವಾದಗಳನ್ನು ಮಂಡಿಸಿ ತಮಗೆ ಬೇಕಾದ ಹಾಗೆ ಜೀವನವನ್ನು ವ್ಯಯಿಸಿದ್ದು, ಜೀವನವನ್ನು ಬದುಕಿದ್ದು ಇದೇ Charvaka ರು. ಅವರ ವಾದದ ಸಾರಾಂಶ ಇದೆ. ಆದರೆ ಇನ್ನೂ ಸುಮಾರು ವಿಚಾರಗಳಿದೆ. ಹೇಗೆ ಶುರುವಾಯಿತು ಈ ಪಂಥ, ಯಾರು ಇದರ ಮುಂದಾಳು, ಯಾರು ಇದರ ನಾಯಕ, ಈ ಎಲ್ಲ ವಿಚಾರಗಳನ್ನ ನೋಡೋಣ ಇವತ್ತಿನ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು Que Prachara ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ ಎಸ್ ಸಿ ಒ ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ Que Prachara ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ಈ Charvaka ದರ್ಶನ ಭಾರತೀಯ ತತ್ವಶಾಸ್ತ್ರದಲ್ಲಿ ಅತ್ಯಂತ ವಿಭಿನ್ನ ಮತ್ತು ವಿವಾದಾಸ್ಪದ ವ್ಯವಸ್ಥೆ ಅಂತ ಕರಿಬೋದು. ಯೂಶ್ವಲಿ ಏನಾಗುತ್ತೆ, ಒಂದು ದೇಶದಲ್ಲಿ ಒಂದು ಸಿಸ್ಟಮ್ ಇದ್ದರೆ ನೈಂಟಿ ನೈನ್ ಪರ್ಸೆಂಟ್ ಅದೇ ಸಿಸ್ಟಮ್ ಇರುತ್ತೆ, ಅಥವಾ ಹಂಡ್ರೆಡ್ ಪರ್ಸೆಂಟ್ ಅದೇ ಸಿಸ್ಟಮ್ ಇರುತ್ತೆ, ಮತ್ತು ಒಂದು ಪರ್ಸೆಂಟ್ ನಂಬದೇ ಇರೋರು ಅವರು ಅಜ್ಞಾತವಾಗಿ ಬದುಕ್ತಾ ಇರ್ತಾರೆ. ಆದರೆ ನಮ್ಮ ದೇಶದಲ್ಲಿ ಆ ಥರ ಇಲ್ಲ. ದೇವ್ರು ಇದಾನೆ ಅನ್ನೋರು ಹೇಗೆ ರಾಜಾರೋಷವಾಗಿ ಬದುಕಿದ್ರು, ದೇವರಿಲ್ಲ ಅನ್ನೋರು ಕೂಡ ಅದೇ ಥರ ರಾಜಾರೋಷವಾಗಿ ಬದುಕಿದ್ದು ಈ ನೆಲದ ಮಹತ್ವ ಅಥವಾ ಈ ನೆಲದ ಒಂದು ಗುಣ ಅಂತ ಹೇಳ್ಬೋದು. ಈ Charvaka ರನ್ನ Lokayata ರು ಅಂತ ಕೂಡ ಕರೆಯಲಾಗುತ್ತೆ. ಅಂದರೆ ಲೋಕದಲ್ಲಿ ಸಾಮಾನ್ಯವಾಗಿ ಇರುವಂಥದ್ದು ಅಂತ ಅರ್ಥ. ಇದು ಯಾವುದ್ರ ಮೇಲೆ ಬೇಸಾಗಿದೆ ಅಂತ ನೋಡಿದರೆ ನಮ್ಮ ಗಮನಕ್ಕೆ ಬರೋದೇನೆಂದರೆ, ಇದು ವೈಜ್ಞಾನಿಕ ಚಿಂತನೆ ಮೇಲೆ ಬೇಸಾಗಿದೆ, ಭೌತಶಾಸ್ತ್ರೀಯತೆ ಮೇಲೆ ಬೇಸಾಗಿದೆ ಮತ್ತು ನಾಸ್ತಿಕತೆ ಮೇಲೆ ಇದು ಬೇಸಾಗಿದೆ. ವೇದಗಳನ್ನು, ಆತ್ಮಗಳನ್ನು, ಪುನರ್ಜನ್ಮವನ್ನು, ಕರ್ಮವನ್ನು, ದೇವರು ದೇವತೆಗಳಂತಹ ಅತೀಂದ್ರಿಯ ವಿಷಯಗಳನ್ನು ನಿರಾಕರಿಸಿ Charvaka ರು ಜೀವನವನ್ನು ಸೀಮಿತಗೊಳಿಸಿದರು. ಯಾವುದಕ್ಕೆ? ಕೇವಲ ಭೌತಿಕ ಅನುಭವಗಳಿಗೆ ಮತ್ತು ಆನಂದಕ್ಕೆ ಸೀಮಿತಗೊಳಿಸಿದರು. ಭೌತಿಕ ಅನುಭವ ಅಂತಂದರೆ ಟಚ್ ಮಾಡಿದರೆ ನನಗೆ ಗೊತ್ತಾಗುವಂಥದ್ದು, ನಾನು ವಾಸನೆ ತಗೊಂಡ್ರೆ ಗೊತ್ತಾಗುವಂಥದ್ದು, ನನ್ನ ಕಣ್ಣಿಂದ ನಾನು ನೋಡುವಂಥದ್ದು, ನನ್ನ ಕಿವಿಯಿಂದ ಕೇಳುವಂಥದ್ದು ಮತ್ತು ನನ್ನ ದೇಹದಿಂದ ನಾನು ಸ್ಪರ್ಶಿಸುವಂಥದ್ದು. ಈ ಥರ ಅನುಭವ ಮತ್ತು ಈ ಥರ ಆನಂದಕ್ಕೆ ಅವರು ಸೀಮಿತಗೊಳಿಸ್ತಾರೆ. ಇನ್ನು ಈ Charvaka ದರ್ಶನ ಹುಟ್ಟಿದ್ದು ಯಾವಾಗ ಅಂತ ನೋಡಿದರೆ ಅಂದಾಜು ಕ್ರಿಸ್ತಪೂರ್ವ ಆರುನೂರನೇ ಇಸ್ವಿಯ ಸುಮಾರಿಗೆ.
ಅಂದರೆ ವೇದಗಳ ಕಾಲದ ನಂತರ ಈ ದರ್ಶನ ಹುಟ್ಟಿತ್ತು. ಕೆಲವರು ಹೇಳೋ ಪ್ರಕಾರ ಈ ದರ್ಶನ ಜೈನ, ಬುದ್ಧ ಮತ್ತು ಆಜೀವಿಕ ದರ್ಶನಗಳಿಗೂ ಮೂಲ ಅಂತ ಹೇಳ್ತಾರೆ. ಆದರೂ ಕೂಡ ಉಳಿದ ಈ ಮತ ಅಥವಾ ಧರ್ಮಗಳಿಗಿಂತ ಈ ದರ್ಶನ ಬಹಳಷ್ಟು ವಿಭಿನ್ನವಾಗಿತ್ತು. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ ನಿಮಗೆ. ಇನ್ನು ಈ Charvaka ರ ಸ್ಥಾಪಕ ಯಾರು ಅಂದರೆ ಸ್ಪಷ್ಟವಾದ ಉತ್ತರ ಸಿಗೋದಿಲ್ಲ. ಕೆಲವೊಬ್ಬರು ಬೃಹಸ್ಪತಿ ಅಂತ ಹೇಳ್ತಾರೆ, ಇನ್ನು ಕೆಲವರು Ajita Kesakambali ಅಂತಾರೆ, ಇನ್ನು ಕೆಲವರು Charvaka ನೇ ಈ Charvaka ರ ಸ್ಥಾಪಕ ಅಂತ ಹೇಳ್ತಾರೆ. ಅಂದರೆ Charvaka ಅನ್ನುವಂಥ ವ್ಯಕ್ತಿನೇ ಈ Charvaka ಮತ ಅಥವಾ ಧರ್ಮದ ಅಥವಾ ದರ್ಶನದ ಸ್ಥಾಪಕ ಅಂತ ಹೇಳ್ತಾರೆ. ಆದರೆ ನಿರ್ದಿಷ್ಟವಾಗಿ ಈತನೇ ಸ್ಥಾಪಕ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಇನ್ನು Charvaka ಅಂದರೆ ಏನು ಅಂದರೆ ಬಹಳ ಚೆನ್ನಾಗಿದೆ ಇದರ ಅರ್ಥ. ಮಧುರವಾದ ಮಾತುಗಳನ್ನು ಆಡುವವನು ಅಂತ ಅರ್ಥ. ಚಾರು ಅಂದರೆ ಮಧುರವಾದ ಅಂತ, ವಾಕ್ ಅಂದರೆ ಮಾತು, ಚಾರು ವಾಕ್. ಮಧುರವಾದ ಮಾತುಗಳು ಹೇಗೆ ಅಂತಂದರೆ ಇವರ ಚಿಂತನೆಗಳು, ಇವರ ಮಾತುಗಳು ಜನರಿಗೆ ಮಧುರವಾಗಿ ಕಾಣಿಸ್ತಾ ಇದ್ದು, ಜನರ ಒಂಥರ ಮರಳು ಮಾಡುವಂಥ ಚಿಂತನೆಗಳು ಅಂತ ಕೂಡ ಹೇಳ್ಬೋದು. ಯಾಕೆ ಮರಳು ಮಾಡುವಂಥದ್ದು, ಯಾಕೆ ಮಧುರ ಅಂತಂದರೆ ನೋಡಿ, ಜನರಿಗೆ ಈಸಿಯಾಗಿ ಬದುಕಕ್ಕೆ ಏನು ಬೇಕು ಅದನ್ನು ಕೊಟ್ಟರೆ they will certainly like it, ಅವ್ರಿಗೆ ಇಷ್ಟ ಆಗುತ್ತದು. ನೀವು ಮುಂದಿನ ಜನ್ಮ ಇದೆ, ಹಿಂದಿನ ಜನ್ಮ ಇತ್ತು, ಸ್ವರ್ಗ ಇದೆ, ನರಕ ಇದೆ, ಹೀಗಾಗಿ ನೀವು ಹೀಗೆ ಬದುಕಬೇಕು ಅಂತಂದರೆ ಸ್ವಲ್ಪ ಕಷ್ಟ. ಅದೆಲ್ಲ ಏನೂ ಇಲ್ಲರಿ, ನಿಮ್ಗೆ ಹೇಗೆ ಬೇಕಾಗಿ ಬದುಕಿ, ಓಕೆ, ಆರಾಮಾಗಿರಿ, ಎಂಜಾಯ್ ಮಾಡಿ ಅಂತಂದರೆ ನಿಜಕ್ಕೂ ಅವ್ರಿಗೆ ಖುಷಿ ಆಗುತ್ತೆ ಅಲ್ವಾ? ಸೊ ಹೀಗಾಗಿ ಜನರಿಗೆ ಇವರ ಮಾತುಗಳು ಮಧುರ ಅಂತ ಅನಿಸ್ತಾ ಇದ್ವು. ಹೀಗಾಗಿ ಚಾರು ವಾಕ್, Charvaka ರು ಅಂತ ಕರೀತಾರೆ. ಇನ್ನು ಇವರ ತತ್ವಗಳನ್ನ ಮೂರು ಅಂಶಗಳಲ್ಲಿ ವಿಂಗಡಣೆ ಮಾಡಬಹುದು. ಮೊದಲನೇದು ಏನು ಅಂದರೆ perception is the only valid source of knowledge. Perception, okay, ಅಂದರೆ ಗ್ರಹಿಕೆ. ಸೀದಾ ಅರ್ಥ ಏನು ಅಂದರೆ ಪ್ರತ್ಯಕ್ಷವಾಗಿ ನೋಡುವುದು ಒಂದೇ ಜ್ಞಾನ ಅಂತ, ಪ್ರತ್ಯಕ್ಷವಾಗಿ ಗ್ರಹಿಸುವುದು ಮಾತ್ರ ಜ್ಞಾನ ಅಂತ. ಅಂದರೆ ಕೇವಲ ಇಂದ್ರಿಯಗಳ ಮೂಲಕ ನೇರವಾಗಿ ಗ್ರಹಿಸಬಹುದಾದ, ಕಾಣುವ, ಕೇಳುವ, ಸ್ಪರ್ಶಿಸುವ ಈ ಥರದ ವಿಚಾರಗಳನ್ನು ಮಾತ್ರ Charvaka ರು ಸತ್ಯ ಅಂತ ಒಪ್ಕೊಳ್ತಾರೆ. ಅನುಮಾನ, ಇನ್ಫರೆನ್ಸ್, ಶಾಸ್ತ್ರ ಅಥವಾ ವೇದಗಳ ಟೆಸ್ಟಮನಿ, ದೇವರ ಅಸ್ತಿತ್ವ, ಸ್ವರ್ಗ, ನರಕ, ಆತ್ಮ, ಮರುಜನ್ಮ, ಕರ್ಮ, ಮೋಕ್ಷ ಈ ವಿಚಾರಗಳನ್ನು ಅವರು ನಿರಾಕರಿಸ್ತಾರೆ. ಯಾಕೆ ಅಂತಂದ್ರೆ ಇವುಗಳನ್ನು ಗ್ರಹಿಸಕ್ಕೆ ಸಾಧ್ಯನೇ ಇಲ್ಲ. ಇವುಗಳನ್ನು ಗ್ರಹಿಸಿರುವಂಥ ವ್ಯಕ್ತಿ ನಮಗೆ ಸಿಗಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹೀಗಾಗಿ ಇವುಗಳನ್ನು ಅವ್ರು ನಿರಾಕರಿಸ್ತಾರೆ. ಇನ್ನೂ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಒಬ್ಬ ವ್ಯಕ್ತಿ ದೂರದಲ್ಲಿ ಹೊಗೆ ನೋಡಿದಾಗ ಅಲ್ಲಿ ಬೆಂಕಿ ಇದೆ ಅಂತ ಊಹಿಸ್ತಾನೆ ಅಥವಾ ಇನ್ಫರೆನ್ಸ್ ತೆಗಿತಾನೆ, ಅನುಮಾನ ಪಡ್ತಾನೆ. ಆದರೆ Charvaka ರು ಅಲ್ಲಿ ನೇರವಾಗಿ ಬೆಂಕಿ ಇರೋದನ್ನ ನೋಡುವವರೆಗೂ ಅದನ್ನು ನಂಬೋದಿಲ್ಲ. ಹೊಗೆಯ ಕಾರಣದ ಬಗ್ಗೆ ಇರುವ ಊಹೆಗಳು ದೋಷಪೂರಿತವಾಗಿರಬಹುದು, ಸರಿ ಇಲ್ಲದೆ ಇರಬಹುದು, ಅದರ ಕಾರಣ ಅದೇ ಆಗಿಲ್ಲದೆ ಇರಬಹುದು ಅನ್ನೋದು ಅವರ ವಾದ. ಹೊಗೆ ಬೇರೆ ಯಾವುದೋ ಕಾರಣದಿಂದ ಉಂಟಾಗಿರಬಹುದು. ಇನ್ನು ಎರಡನೇದಾಗಿ ಅವರು materialism ಅನ್ನು ನಂಬ್ತಾರೆ. ಅದನ್ನು hedonism ಅಂತ ಕೂಡ ಕರೀತಾರೆ. ನಾವು ಕೂಡ ಈ ಈಗ ಆವಾಗವಾಗ ಮಾತಾಡ್ತೀವಲ್ಲ, ಮಟೀರಿಯಲಿಸ್ಟಿಕ್ ಆಗಿದ್ದಾನೆ ತುಂಬ ಅಂಥೇಳಿ, ಅದೇ ಮಟೀರಿಯಲಿಸ್ಟಿಕ್ ವರ್ಡ್ ಬಂದಿರೋದು ಇದೇ materialism ಇಂದ.
ಸೊ ಈ Charvaka ದರ್ಶನ ಒಂಥರ ಇಂಡಿಯನ್ materialism ಅಂತ ಹೇಳ್ಬೋದು. ಇನ್ನು ಇವರು ಭೌತಿಕವಾದಿಗಳು ಆಗಿದ್ರು ಅಂತ ನಾನೇನು ಹೇಳಿದೆ, ಅದ್ರ ಹಿಂದೆ ಏನು ಕಾರಣ ಅಂದರೆ, ಇವರ ಪ್ರಕಾರ ಜಗತ್ತು ಕೇವಲ ನಾಲ್ಕು ಮೂಲಭೂತ ಭೌತಿಕ ಅಂಶಗಳಿಂದ ಮಾಡಲ್ಪಟ್ಟಿದೆ. ನಾವು ಪಂಚಭೂತ ಅಂತ ಮಾತಾಡ್ತೀವಿ, ಆದರೆ ಇವ್ರು ಹೇಳೋದು ನಾಲ್ಕು ಅಂಶಗಳು: ಭೂಮಿ, ನೀರು, ಬೆಂಕಿ ಮತ್ತು ಗಾಳಿಯಿಂದ ಈ ಪ್ರಪಂಚವನ್ನು ಮಾಡಲ್ಪಟ್ಟಿದೆ, ಈ ಜಗತ್ತಾಗಿದೆ ಅಂತ. ಆದರೆ ವೇದಗಳು ನಮ್ಗೆ ಗೊತ್ತಿದೆ ಏನು ಹೇಳ್ತೇವೆ ಅಂತ, ಪಂಚಭೂತಗಳಿಂದ ವಿಶ್ವ ಆಗಿದೆ ಅಂತ ಹೇಳ್ತವೆ. ವೇದಗಳ ಪ್ರಕಾರ ಆಕಾಶ ಕೂಡ ಒಂದು ಅಂಶ, ಆದರೆ Charvaka ರು ಅದನ್ನು ಒಪ್ಪೋದಿಲ್ಲ. ಯಾಕೆಂದರೆ ಮೊದಲಿನ ನಾಲ್ಕು ಅಂಶಗಳನ್ನ ಕಾಣಬಹುದು, ಟಚ್ ಕೂಡ ಮಾಡಬಹುದು, ಆದರೆ ಆಕಾಶವನ್ನು ಹೇಗೆ ನೋಡ್ತೀರಾ? ಆಕಾಶಕ್ಕೆ ಹೋಗಿ ಇದು ಆಕಾಶ ಅಂತ ಹೇಳೋಕ್ಕಾಗತ್ತಾ? ಅಲ್ಲಿ ಹೋದರೆ ಮತ್ತೆ ಆಕಾಶ ಮುಂದೆ ಕಾಣುತ್ತೆ ನಿಮಗೆ. ಆಕಾಶವನ್ನು ಯಾರಾದರೂ ಟಚ್ ಮಾಡೋಕ್ಕಾಗತ್ತಾ? ಇದು ಅವರ ಪ್ರಶ್ನೆ. ಇನ್ನು ಪ್ರಜ್ಞೆ ಬಗ್ಗೆ ಮಾತಾಡೋದಾದ್ರೆ, ಅರಿವಿನ ಬಗ್ಗೆ ಮಾತಾಡೋದಾದ್ರೆ, ಆತ್ಮ ಅನ್ನೋದ್ರ ಬಗ್ಗೆ ಮಾತಾಡೋದಾದ್ರೆ, ಇವರೇನು ಹೇಳ್ತಾರೆ ಅಂದ್ರೆ, ಅದು ಈ ಭೌತಿಕ ಅಂಶಗಳ ವಿಶೇಷ ಸಂಯೋಜನೆಯಿಂದ ದೇಹದಲ್ಲಿ ಉಂಟಾಗುತ್ತೆ ಮತ್ತು ದೇಹದ ನಾಶದೊಂದಿಗೆ ಅದು ಕೊನೆಗೊಳ್ಳುತ್ತೆ. ನಾವು ಆತ್ಮ ಅವಿನಾಶಿ, ನೀರು ಅದನ್ನ ತೊಯ್ಸೋದಿಲ್ಲ, ಖಡ್ಗ ಅದನ್ನ ಕೊಲ್ಲೋದಿಲ್ಲ, ಬೆಂಕಿ ಅದನ್ನ ಸುಡೋದಿಲ್ಲ, ಈ ಥರ ಎಲ್ಲ ಮಾತಾಡ್ತೀವಲ್ವಾ? ಇವರು ಅದನ್ನು ಯಾವುದನ್ನು ಹೇಳಲ್ಲ. ಇದು ದೇಹದೊಂದಿಗೆ ಬರುತ್ತೆ ಮತ್ತು ದೇಹದೊಂದಿಗೆ ಕೊನೆಗೊಳ್ಳುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ದೇಹಕ್ಕಿಂತ ಬೇರೆಯಾದ ಶಾಶ್ವತವಾದ ಆತ್ಮ ಇಲ್ಲ ಅನ್ನೋದು ಇವ್ರ ವಾದ. ಹೀಗಾಗಿ ಇವ್ರನ್ನ ನಾಸ್ತಿಕರು ಅಂತ ಕರೀತಾರೆ ಅಥವಾ ಹೆಟ್ರೋಡಾಕ್ಸ್ ಅಂತ ಕರೀತಾರೆ. ಅಂದ್ರೆ ರೂಢಿಗತ ನಂಬಿಕೆಗಳನ್ನು ನಂಬದವರು. ಯೂಶ್ವಲಿ ಏನಾಗುತ್ತೆ, ನೀವು ಅಬ್ಸರ್ವ್ ಮಾಡಿದ್ರೆ, ಒಂದು ಮಗು ಹುಟ್ಟುತ್ತೆ, ಅದು ಹಿಂದೂ ಮನೆಯಲ್ಲಿ ಹುಟ್ಟುತ್ತೆ ಅಥವಾ ಮುಸ್ಲಿಂ ಮನೆಯಲ್ಲಿ ಹುಟ್ಟುತ್ತೆ ಅಥವಾ ಕ್ರಿಶ್ಚಿಯನ್ ಮನೆಯಲ್ಲಿ ಹುಟ್ಟುತ್ತೆ. ಸ್ವಲ್ಪ ಚಿಕ್ಕದಾಗುತ್ತೆ, ಒಂದು ನಾಲ್ಕು ವರ್ಷ ಐದು ವರ್ಷ, ಆ ಮಕ್ ತಂದೆ ತಾಯಿಗಳು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ, ದೇವರು ನಮಸ್ಕಾರ ಮಾಡು ಅಂತ ಹೇಳ್ತಾರೆ, ದೇವರಿಗೊಂದು ಏನೋ ಹೇಳ್ತಾರೆ, ಜೇ ಜಿ ಮಾಡು ಅಂತ ಹೇಳ್ತಾರೆ, ಅದು ಹಣೆನ ದೇವರ ಕಾಲಿಗೆ ಮುಟ್ಟಿಸ್ತಾರೆ, ಅದು ಹಾಗೆ ಮಾಡುತ್ತೆ. ಇಸ್ಲಾಂ ಆಗಿದ್ರೆ ಅಲ್ಲ ಅಂತ ಹೇಳ್ತಾರೆ, ಕ್ರಿಶ್ಚಿಯನ್ಸ್ ಆಗಿ ಚರ್ಚಿಗೆ ಕರ್ಕೊಂಡು ಹೋಗ್ತಾರೆ. ಯಾವ ಮಗು ಅಥವಾ ಎಷ್ಟು ಜನ ಮಕ್ಕಳು ಆ ಥರ ಮಾಡಿದಾಗ, ಮ ತಂದೆ ತಾಯಿಗಳು ಆ ಥರ ಮಾಡಿಸಿದಾಗ, ಅಂದರೆ ಒಂದು ಸ್ವಲ್ಪ ಬುದ್ಧಿ ಬಂದಮೇಲೆ, ಅಮ್ಮ ಯಾಕೆ ಇದನ್ನು ಮಾಡಿಸ್ತಾ ಇದೀಯಾ, ಯಾರಿದು ದೇವರು ಅಂದರೆ ಅಂತ ಎಷ್ಟು ಜನ ಕೇಳ್ತಾರೆ? ತುಂಬ ಕಡಿಮೆ ಜನ ಕೇಳ್ತಾರೆ. ಯಾಕೆ ಅಂದರೆ ನಮ್ಮ ಜೀನ್ಸಲ್ಲಿ ಆ ನಂಬಿಕೆ ಏನು ಬಂದಿರುತ್ತೆ, ಅದು ಹಾಗೆ ನಮ್ಮ ಮೂಲಕ ಹಾಗೆ ಮುಂದುವರಿಯುತ್ತೆ. ಇಲ್ಲಿಯೇ ಇವರು ವಿಭಿನ್ನವಾಗಿ ನಿಲ್ತಾರೆ. ಇಲ್ಲಿ ಅವರು ಅದನ್ನು ಕೇಳ್ತಾರೆ, ಅಮ್ಮ ನೀನು ಇದನ್ನು ಮಾಡಿಸ್ತಾ ಇದೆಯಲ್ಲ, ನೀನು ನೋಡಿದೆ ದೇವ್ರನ್ನ, ನೀನು ಸ್ವರ್ಗ ನೋಡಿದೀಯಾ, ನೀನು ನರಕ ನೋಡಿದೀಯಾ ಅಂತ ಇವ್ರು ಕೇಳ್ತಾರೆ. ಮತ್ತು ಅವರಿಗೆ ಸಮರ್ಪಕ ಉತ್ತರ ಸಿಗದೇ ಇದ್ದಾಗ ಅವ್ರೇನಾಗ್ತಾರೆ, ಚಾರ್ವಾಕರಾಗ್ತಾರೆ. ಸೊ ಇನ್ನು ಜೀವನದ ಗುರಿ ಬಗ್ಗೆ ಮಾತಾಡೋದಾದ್ರೆ, ಈಗ ವೇದಗಳು ನಂಬೋರು ಏನು ಹೇಳ್ತಾರೆ, ಮೋಕ್ಷವೇ ಜೀವನದ ಪರಮ ಗುರಿ ಅಂತ ನಂಬ್ತಾರೆ. ಇಸ್ಲಾಂ ಧರ್ಮವನ್ನು ನಂಬೋರು ಏನು ಹೇಳ್ತಾರೆ, ಜನ್ನತ್ ಪರಮ ಗುರಿ ಅಂತಂತಾರೆ. ಇಲ್ಲಿಯೇ Charvaka ರು ಇನ್ನೂ ವಿಭಿನ್ನವಾಗಿ ಕಾಣ್ತಾರೆ. ನಾನು ಮೊದಲೇ ಹೇಳಿದ ಹಾಗೆ Charvaka ರ ಗುರಿ ಈ ಜನ್ಮ. ಹೀಗಾಗಿ ಅವರ ಪ್ರಕಾರ pleasure is the ultimate goal of life, ಅಂದರೆ ಸುಖವೇ ಜೀವನದ ಪರಮ ಗುರಿ. ಮನುಷ್ಯನ ಪರಮ ಗುರಿ ಸುಖವನ್ನು ಅನುಭವಿಸೋದು ಮತ್ತು ದುಃಖವನ್ನು ತಪ್ಪಿಸಿಕೊಳ್ಳೋದು. ಯಾಕೆ ಅಂದ್ರೆ ಈ ಜೀವನದ ನಂತರ ಬೇರೆ ಲೋಕ ಇಲ್ಲ. ಹೀಗಾಗಿ ಜೀವಂತವಾಗಿರುವವರೆಗೂ, ದೇಹದಲ್ಲಿ ಇರುವವರೆಗೂ ಇಹಲೋಕದ ಭೌತಿಕ ಇಂದ್ರಿಯ ಸುಖಗಳನ್ನ ಅನುಭವಿಸೋದೇ ಮುಖ್ಯ.
ಮರಣವೇ ಮೋಕ್ಷ, ಡೆತ್ is liberation. ಅಲ್ಲಿಗೆ ಮುಗೀತು ವಿಷಯ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಂಸ್ಕೃತ ಸಾಲುಗಳು ಹೀಗಿವೆ, ಕೇಳಿ. ಅದನ್ನು ಸರಿಯಾಗಿ ಓದಕ್ಕೆ ನಾನು ಪ್ರಯತ್ನ ಪಡ್ತೀನಿ, ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ಯಾವ ಜೀವೇತ್ ಸುಖಂ ಜೀವತ್ ಋಣಂ ಕೃತ್ವಾ ಘೃತಂ ಪಿಬೇತ್ ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನಂ ಕುತಃ. ಇದರ ಅರ್ಥ ಏನು? ಏನೂ ಇಲ್ಲ. ದುನಿಯಾ ಚಿತ್ರದ ಆ ಹಾಡೇ ಇದರ ಅರ್ಥ. ಸಾಲ ಮಾಡಿ ತುಪ್ಪ ತಿನ್ನು ಅಂತ. ವೇದಗಳ ಬಗ್ಗೆ ಇವ್ರು ಏನು ಹೇಳ್ತಾರೆ ಅಂದ್ರೆ, ವೇದಗಳು ಬ್ರಾಹ್ಮಣರ ಹೊಟ್ಟೆ ತುಂಬಿಸೋಕಿರೋದು ಅಂತ ಹೇಳ್ತಾರೆ. ಶ್ರಾದ್ದದಂಥ ಧಾರ್ಮಿಕ ಕ್ರಿಯೆಗಳನ್ನು ವಿರೋಧಿಸ್ತಾರೆ. ಶ್ರಾದ್ದದಲ್ಲಿ ಮಾಡಿದ ಆಹಾರ ಮೃತರನ್ನು, ಮೃತಪಟ್ಟವರನ್ನು ತಲುಪುತ್ತೆ ಅನ್ನೋದಾದ್ರೆ ದೂರದ ಊರಿಗೆ ಹೋದವ್ರಿಗೂ ಇಲ್ಲೇ ಊಟ ಬಡಿಸಿದ್ರೆ ಆಗುತ್ತಾ? ತಲುಪಬೇಕಲ್ವಾ ಅನ್ನೋದು ಇವ್ರ ಪ್ರಶ್ನೆ. ಯಜ್ಞದಲ್ಲಿ ಪ್ರಾಣಿಗಳನ್ನ ಬಲಿ ಕೊಡೋದ್ರಿಂದ ಅವುಗಳಿಗೆ ಸ್ವರ್ಗ ಸಿಗೋದಾದ್ರೆ ಯಜಮಾನ ಅಂದ್ರೆ ಯಜ್ಞ ಮಾಡುತ್ತಿರುವಂಥ ಯಜಮಾನ ತನ್ನ ತಂದೆಯನ್ನೇ ಯಾಕೆ ಬಲಿ ಕೊಡಬಾರ್ದು ಯಜ್ಞಕ್ಕೆ ಅನ್ನೋದು ಇವರ ಪ್ರಶ್ನೆ. ನಾನು ಈಗಾಗಲೇ ಹೇಳಿದೆ, ಇವರು ಪಾಪ ಪುಣ್ಯಗಳಲ್ಲಿ ಕೂಡ ನಂಬಿಕೆ ಇಟ್ಟಿರಲಿಲ್ಲ. ಹೀಗಾಗಿ ಮರುಜನ್ಮದಲ್ಲೂ ಕೂಡ ಇವರಿಗೆ ನಂಬಿಕೆ ಇರಲಿಲ್ಲ. ಪಾಪ ಮಾಡಿದವರಿಗೆ ಕೆಟ್ಟ ಕರ್ಮಫಲ, ಒಳ್ಳೇದು ಮಾಡಿದ್ರೆ ಒಳ್ಳೆ ಕರ್ಮಫಲ, ಕರ್ಮಫಲದಿಂದಾಗಿ ಮುಂದಿನ ಜನ್ಮದಲ್ಲಿ ನಾವು ಈ ಥರ ಜನ್ಮವನ್ನು ಪಡಿತೀವಿ, ಓಕೆ, ಹೀಗೆ ನಾವು ನಂಬ್ತೀವಿ. ಆದರೆ ಮರುಜನ್ಮವೇ ಇಲ್ಲ ಅನ್ನೋರ್ಗೆ ಎಲ್ಲಿಯ ಪಾಪ ಎಲ್ಲಿಯ ಪುಣ್ಯ? ಇದು Charvaka ಸಿದ್ಧಾಂತ. ಸ್ನೇಹಿತರೆ, ಇಷ್ಟೆಲ್ಲ ಕೇಳಿದ ಮೇಲೆ ನಿಮ್ಗೆ ಅನ್ಸ್ಬೋದು ಈಗ ಇವ್ರು ಇದಾರಾ ಅಂತ ಹೇಳಿ. ಚಾರ್ವಾಕರು ಅಂತ ನಾವು ಹುಡುಕಿದ್ರೆ ಖಂಡಿತ ನಿಮ್ಗೆ ಸಿಗಲ್ಲ. ಈ ಸಿದ್ಧಾಂತವನ್ನು ನಂಬುವಂಥ ಜನ, ನಂಬಿ ಪ್ರತಿಪಾದನೆ ಮಾಡುವಂಥ ಜನ ಅಥವಾ ಒಂದೆಡೆ ಸೇರಿದಂಥ ಗುಂಪು ಅಂತ ನೋಡಿದ್ರೆ ಹನ್ನೆರಡನೇ ಶತಮಾನದ ತನಕ ಉಲ್ಲೇಖಗಳು ಸಿಗ್ತವೆ. ಅದಾದ ನಂತರ ಕಾಣೋದಿಲ್ಲ. ಆದರೆ ಚಾರ್ವಾಕರ ಲಕ್ಷಣಗಳನ್ನು ಒಳಗೊಂಡಂಥವರು ಈಗಲೂ ಇದ್ದಾರೆ, ನಮ್ಮ ಮಧ್ಯೆನೇ ಇದ್ದಾರೆ. ಇನ್ನು ಚಾರ್ವಾಕರಲ್ಲಿ ಅನೇಕ ಪಂಡಿತರು ಕೂಡ ಇದ್ರು ಅಂತ ಹೇಳಲಾಗತ್ತೆ. ಉದಾಹರಣೆಗೆ Ajita Kesakambali, ಈತ ಚಾರ್ವಾಕರಲ್ಲಿ ಅತ್ಯಂತ ಪ್ರಭಾವಶಾಲಿ ನಾಯಕ ಅಂತ ಹೇಳಲಾಗುತ್ತೆ. ಇನ್ನು ಚಾರ್ವಾಕರಲ್ಲಿ ಅತ್ಯಂತ ಪ್ರಮುಖ ವಾದ ಕೇಳಿಬರೋದು ಸಂಶಯವಾದ ಅಥವಾ skepticism. ಇದರ ಪ್ರಮುಖ ಪ್ರತಿಪಾದಕನಾಗಿ ಹೆಸರು ಕೇಳಿಬರೋದು Jayarashi Bhatta. skepticism ಅಥವಾ ಸಂಶಯವಾದ ಅಂದ್ರೆ ಅರ್ಥ ಏನು ಅಂದ್ರೆ ಸಂಶಯದಿಂದ ನೋಡುವಂಥದ್ದು, ಮೇಲ್ನೋಟಕ್ಕೆ ಕಾಣುವಂಥದ್ದನ್ನು ಯಾವುದೇ ನಂಬದೇ ಇರುವಂಥದ್ದು. ಅದರ ಪ್ರತಿಪಾದಕನ ಹೆಸರು Jayarashi Bhatta ಮತ್ತು ಈತ ಒಂದು ಪುಸ್ತಕ ಬರೆದಿದ್ದಾನೆ, ಅದರ ಹೆಸರು ತತ್ವೋಪಪ್ಲವಸಿಂಹ ಅಂತ. ಈ ಪುಸ್ತಕ ಇವತ್ತೂ ಅವೈಲೇಬಲ್ ಇದೆ. ಇದು ಚಾರ್ವಾಕರಲ್ಲಿ ಲಭ್ಯವಿರುವಂಥ ಏಕೈಕ ಪೂರ್ಣ ಕೃತಿ. ನೀವು ಗೂಗಲ್ ಮಾಡಿದರೆ ನೀವು ಅಮೆಝಾನಲ್ಲೋ ಫ್ಲಿಪ್ಕಾರ್ಟಲ್ಲೋ ಈ ಪುಸ್ತಕ ಸಿಗುತ್ತೆ. ಆಸಕ್ತರು ದಯವಿಟ್ಟು ತೆಗೆದುಕೊಂಡು ಓದಿ. ಅದರ ಲಿಂಕನ್ನು ನಮ್ಮ ಪುನೀತ್ ಅವರು ಡಿಸ್ಕ್ರಿಪ್ಷನಲ್ಲೋ ಅಥವಾ ಇಲ್ಲಿ ನಮ್ಮ ಸ್ಕ್ರೀನ್ ಮೇಲೋ ಹಾಕಿರ್ತಾರೆ. ಇನ್ನು ಇತರ ಪ್ರಮುಖ ಚಾರ್ವಾಕರು ಯಾರು ಅಂತ ನೋಡಿದರೆ ಪುರಂದರ, ಕಂಬಲಾಸ್ವಾತರ, ಭೀಮಸೇನ, ಅವಿದ್ದಕರ್ಣ, ಹೀಗೆ ಹಲವು ಜನ ಕಾಣ್ತಾರೆ. ಇನ್ನು ಆಧುನಿಕ ಕಾಲದಲ್ಲಿ ಕೂಡ ಇವರ ತತ್ವಗಳು ಕೆಲವು ವ್ಯಕ್ತಿಗಳಲ್ಲಿ ಕಾಣ್ತವೆ. ಉದಾಹರಣೆಗೆ ಭಾರತದಲ್ಲಿ ಚಾರ್ವಾಕರ ಆಧುನಿಕ ಪುನರುಜ್ಜೀವನದ ಪಿತಾಮಹ ಅಂತ ಯಾರನ್ನ ಕರೆಯಲಾಗುತ್ತಿತ್ತು ಅಂದರೆ ಬೊಡ್ಡು ರಾಮಕೃಷ್ಣ ಅವರನ್ನ. ಇನ್ನು ಭಾರತೀಯ ಮೂಲದ ಬ್ರಿಟಿಷ್ ರೈಟರ್ ಆಗಿರುವಂಥ ಸಲ್ಮಾನ್ ರಶ್ದಿ ಅವರ ಬರಹಗಳಲ್ಲಿ ಕೂಡ ಈ ಚಾರ್ವಾಕರ materialism ನ ಪ್ರಭಾವ ಎದ್ದು ಕಾಣುತ್ತೆ. ಇವತ್ತು ರಿಲೆವೆಂಟ್ ಇದೆಯಾ ಈ ವಿಷಯ ಅಂತ ನಿಮ್ಮ ಮನಸ್ಸಿಗೆ ಪ್ರಶ್ನೆ ಬರ್ಬೋದು. ಯಾಕೆ ಅಂದರೆ ಮುಗಿದು ಹೋದ ಕಥೆ ಅಂತ ಅನಿಸ್ಬೋದು, ಆದರೆ ಖಂಡಿತ ಇದು ಮುಗಿದು ಹೋದ ಕಥೆ ಅಲ್ಲ. ಚಾರ್ವಾಕರು ಹೀಗೆ ಒಂದು ಗುಂಪಾಗಿ ನಮಗೆ ಸಿಗದೇ ಇದ್ದರೂ ಕೂಡ ಅವರ ಸಿದ್ಧಾಂತ ಭಾರತ ಸೇರಿದಂತೆ ಹಲವು ದೇಶಗಳಲ್ಲಿ ನಾವು ಕಾಣಬಹುದು. ಅಂದರೆ ಅವ್ರು ಹಿಂದೂಗಳಾಗಿರ್ಬೋದು, ಅಥವಾ ಜೈನರಾಗಿರ್ಬೋದು, ಬುದ್ಧರಾಗಿರ್ಬೋದು, ಇಸ್ಲಾಂ ಸಂಬಂಧಪಟ್ಟವರಾಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಆದರೆ ಅವರಲ್ಲೂ ಕೂಡ ಚಾರ್ವಾಕರು ಸಿಗ್ತಾರೆ ನಿಮಗೆ. ಅಂದರೆ ಚಾರ್ವಾಕರು ಸಿಗ್ತಾರೆ ಅಂದರೆ ಅರ್ಥ ಏನು ಅಂತಂದರೆ ದೇವ್ರನ್ನ ನಂಬದೇ ಇರುವಂಥವ್ರು, ಸ್ವರ್ಗ ನರಕಗಳು ನಂಬದೇ ಇರುವಂಥದ್ದು, ಪುನರ್ಜನ್ಮದ ಬಗ್ಗೆ ನಂಬದೇ ಇರುವಂಥವ್ರು. ಇದು ಒಂದಾದರೆ, ಇನ್ನೊಂದು ಅತ್ಯಂತ ಮುಖ್ಯವಾದ ಲಕ್ಷಣ ಏನು ಹೇಳಿ, ಈ ಜೀವನ ಮುಖ್ಯ ಅನ್ನೋದು. ಈ ಜೀವನದಲ್ಲಿ ನಾನು ಸುಖವಾಗಿರೋಕ್ಕೆ ನಾನು ಸಾಲ ಮಾಡಿ ಆದರೂ ನಾನು ತುಪ್ಪ ತಿಂತೀನಿ ಅನ್ನೋದಿದೆಯಲ್ಲ, ಅಂಥ ವ್ಯಕ್ತಿಗಳು ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ Charvaka ಧರ್ಮ, Charvaka ಮತ ಇರುತ್ತೆ ಅಂತ ಹೇಳ್ಬೋದು. ಈಗ ವಿಡಿಯೋ ನೋಡ್ತಿರುವಂಥ ನಿಮ್ಮಲ್ಲಿ ಕೂಡ ಎಷ್ಟೋ ಜನರಿಗೆ ಪ್ರಾಯಶಃ ಅನಿಸ್ಬಹುದು, ಎಲ್ಲಕ್ಕಿಂತ ಮುಖ್ಯ ಏನು, ನನ್ನ ಸುಖ ಅಂಥೇಳಿ. ಸೊ ಹಾಗನ್ಸಿದ್ರೆ ನೀವು ಕೂಡ Charvaka ಧರ್ಮಕ್ಕೆ ಹತ್ತಿರ ಇದ್ದೀರಂತಾನೆ ಅರ್ಥ. ಇನ್ನು ಸ್ನೇಹಿತರೆ, ಕೊನೆಯದಾಗಿ ನಮ್ಮ ಮುಂದೆ ಬರುವಂಥ ಪ್ರಶ್ನೆ ಏನು ಅಂತಂದರೆ, ಈ Charvaka ದರ್ಶನ ಇದು ಒಂದು ಥಾಟ್ ಆಗಿ ತುಂಬ ಚೆನ್ನಾಗಿದೆ, ಒಂದು ಪ್ರಶ್ನೆ ಕೇಳುವಂಥ ವ್ಯಕ್ತಿಯಾಗಿ ಅವ್ರನ್ನ ನಾವು ಒಪ್ಪಬಹುದು. ಆದರೆ ಸಮಾಜಕ್ಕೆ ಇದರಿಂದ ಒಳ್ಳೇದಾಗುತ್ತಾ ಅಂತ ನೀವು ನನಗೆ ಕೇಳಿದರೆ, ಇಂಗ್ಲೀಷಲ್ಲೂ ಕನ್ನಡದಲ್ಲೂ ಒಂದು ಮಾತಿದೆ, ಏನಂದರೆ ಸಂಶಯ ಪಡುವ ವ್ಯಕ್ತಿ ಬಗ್ಗೆ ದೇವರಿಗಿರುವಂಥ ಒಂದು ಪ್ರೀತಿ ಇದೆಯಲ್ಲ, ಅದು ಮೂಢ ಭಕ್ತನಿಗಿಂತ ಜಾಸ್ತಿ ಇರುತ್ತಂತೆ. ಯಾಕೆಂದ್ರೆ ಸಂಶಯ ಪಡುವವನು ಹುಡುಕ್ತಾನೆ, ಆದರೆ ಮೌಢ್ಯತೆಯನ್ನು ತುಂಬಿರುವವನು ಆತ ಹುಡುಕೋದು ಇಲ್ಲ, ಆತ ನಂಬ್ತಾನಷ್ಟೇ. ಹೀಗಾಗಿ ಏನಾದರೂ ಹೊಸದು ಸಿಗಕ್ಕೆ ಸಾಧ್ಯ ಯಾರಿಗೆ ಅಂದ್ರೆ ಈಗ ಇರುವಂಥ ನಂಬಿಕೆಗಳನ್ನ ಬಿಟ್ಟು ಹೊಸದಾಗಿ ಹುಡುಕಾಟ ಮಾಡುವಂಥವ್ರಿಗೆ. ಸೊ ಆ ದೃಷ್ಟಿಯಿಂದ Charvaka ಸಿದ್ಧಾಂತವನ್ನು ನಾವು ತುಂಬ ಒಳ್ಳೆ ಸಿದ್ಧಾಂತ ಒಪ್ಕೊಳ್ಬೋದು. No gods, no scriptures, no rules, no obligations, ಸ್ವರ್ಗ ನರಕ ಏನೂ ಇಲ್ಲ, ಪಾಪ ಪುಣ್ಯ ಏನೂ ಇಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಒಂದು ಕೊನೆಯ ಪ್ರಶ್ನೆ ಹುಟ್ಟೋದು, ಈ ಸಮಾಜಕ್ಕೆ Charvaka ಸಿದ್ಧಾಂತ ಎಷ್ಟರ ಮಟ್ಟಿಗೆ ಪ್ರಸ್ತುತ, ಅಥವಾ ಇದೇನಾದರೂ ದೊಡ್ಡ ಮಟ್ಟದಲ್ಲಿ ವ್ಯಾಪಿಸ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತ. ಯಾಕೆ ಅಂತಂದ್ರೆ ನಾನು ಚೆನ್ನಾಗಿರ್ಬೇಕು ಅನ್ನೋದ್ರ ಜೊತೆಗೆ ನನ್ನ ಪಕ್ಕದವರು ಚೆನ್ನಾಗಿರ್ಬೇಕು ಅನ್ನೋ ಮೌಲ್ಯ ಬೇಕಾಗತ್ತೆ ಸಮಾಜಕ್ಕೆ, ಅಲ್ವಾ? ನನ್ನ ಸುತ್ತಮುತ್ತಲಿನವರು ಚೆನ್ನಾಗಿರ್ಬೇಕು, ನನ್ನ ದೇಶದವರು ಚೆನ್ನಾಗಿರ್ಬೇಕು, ಜಗತ್ತಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಮೌಲ್ಯಗಳು ಬೇಕಾಗತ್ತೆ. ಪ್ರಾಯಶಃ ಈ ಮೌಲ್ಯಗಳನ್ನ ಜನರಲ್ಲಿ ತರಲೆಂದೇ ಸ್ವರ್ಗ ನರಕಗಳ ಪರಿಕಲ್ಪನೆಯನ್ನ ತಂದಿರಬಹುದು. ಯಾಕೆಂದ್ರೆ ಮನುಷ್ಯ ಕೆಟ್ಟದ್ ಮಾಡಬಾರ್ದು, ಒಳ್ಳೇದ್ ಮಾಡಬೇಕು ಅನ್ನೋದಕ್ಕೆ ಒಂದು ಭಯ ಬೇಕು, ಒಂದು ಭಕ್ತಿ ಬೇಕು. ಭಯ ಭಕ್ತಿ ಏನೂ ಇಲ್ಲದೇನೂ ಕೂಡ ನಾನು ಒಳ್ಳೇದೇ ಮಾಡ್ತೀನಿ ಅನ್ನುವಂಥ ವ್ಯಕ್ತಿ ಜಾಣನಾಗಿರ್ಬೇಕಾಗತ್ತೆ. ಚಾರ್ವಾಕರು ಹಾಗೆ ನೋಡಿದ್ರೆ ಉಳಿದವ್ರಿಗಿಂತ ಸ್ವಲ್ಪ ಜಾಣರು ಅಂತ ಹೇಳ್ಬೋದು. ಆದ್ರೆ ಕೇವಲ ಈ ಸಿದ್ಧಾಂತವನ್ನ ಮೇಲ್ನೋಟಕ್ಕೆ ಗ್ರಹಿಸಿ ಒಬ್ಬ ವ್ಯಕ್ತಿ ಸ್ವಾರ್ಥಿ ಆಗ್ಬಿಟ್ರೆ, ದುರಾಸೆಯಿಂದ ನಾನು ಏನು ಬೇಕಾದರೂ ಮಾಡ್ತೀನಿ ಅಂದ್ಬಿಟ್ರೆ, ಸೊ ಆ ದೃಷ್ಟಿಯಿಂದನೇ ಈ ಕಥೆಗಳು, ಈ ಸ್ವರ್ಗ, ಈ ನರಕ, ಈ ಜನ್ಮ ಎಲ್ಲವೂ ಬಂದಿರೋದು ಪ್ರಾಯಶಃ ಅದೇ ಭಯದಿಂದ ಅಂತಲೂ ಹೇಳ್ಬೋದು. ಈ Charvaka ಸಿದ್ಧಾಂತ ಅನ್ನೋದು ನಮ್ಮ ಭಾರತ ಖಂಡದಲ್ಲಿ ಆವಾಗಲೂ ಇತ್ತು, ಈಗಲೂ ಇದೆ, ಮುಂದೆ ಕೂಡ ಇರುತ್ತೆ. ಅಂದರೆ ಪ್ರಶ್ನೆ ಕೇಳುವಂಥದ್ದು, ಸಂಶಯದಿಂದ ನೋಡುವಂಥದ್ದು. ಸೊ ಅದಕ್ಕೆ ನಾನು ಮುಂಚೆ ಕೂಡ ಹೇಳಿದೆ, ಇಲ್ಲಿ ಎಲ್ಲ ಥರದ ಜನ ಕೂಡ ಬದುಕಬಹುದು, ಎಲ್ಲ ಥರದ ಜನ ಒಟ್ಟೊಟ್ಟಿಗೆನೇ ಬದುಕಬಹುದು. ನಿನ್ನ ಧರ್ಮ ಇದಾ, ಓಕೆ, ತೊಂದರೆ ಇಲ್ಲ, ನಾನು ಹೀಗಿದ್ದೀನಿ. ನಿನ್ನ ದೇವ್ರು ಅದಾ, ಓಕೆ, ತೊಂದರೆ ಇಲ್ಲ, ನನ್ನ ದೇವ್ರಿದು. ನಂಬಲ್ಲ ಅಂದ್ರೆ ತೊಂದರೆ ಇಲ್ಲ, ನಂಬ್ತಿ ಅಂದರೆ ತೊಂದರೆ ಇಲ್ಲ. ಓಕೆ, ಎಲ್ಲ ಥರದ ಅಭಿಪ್ರಾಯಗಳಿಗೂ ಕೂಡ ಇಲ್ಲಿ ಜಾಗ ಇದೆ. ಒಂದೇ ಒಂದು ತಲೆಯಲ್ಲಿ ಇರಬೇಕಾಗಿರೋದು ಏನಂತಂದರೆ, ನನ್ನಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ನನ್ನಿಂದ ನನ್ನ ಕುಟುಂಬಕ್ಕೆ, ನನ್ನ ಸಮಾಜಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಮೌಲ್ಯ ಇದ್ದರೆ ಉಳಿದಂಗೆ ಎಲ್ಲವೂ ಕೂಡ ಸಹ್ಯ ಅಂತ ಹೇಳ್ಬೋದು. ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಈ Charvaka ಧರ್ಮದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.